ಹಾಯ್, ಹಲೋ, ನಮಸ್ಕಾರ. Sri R Stories ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ಕೂಡ ನಾನೊಂದು ಇಂಟ್ರೆಸ್ಟಿಂಗ್ ಕಥೆನ ತಗೊಂಡ್ ಬಂದಿದ್ದೀನಿ. ಸಾಮಾನ್ಯವಾಗಿ ನಮ್ಮ ಹತ್ರ ಏನಾದ್ರೂ ಕಮ್ಮಿ ಇದ್ದಾಗ ನಮಗಿಂತ ಉಳ್ಳವ್ರನ್ನ ನೋಡ್ಕೊಂಡು ನಾವ್ ಅನ್ಕೊಂತಿರ್ತೀವಿ, ಛೆ ನನ್ನ ಹತ್ರ ಇಲ್ವಲ್ಲ, ನಾನ್ ಕಮ್ಮಿಗಿದ್ದೀನಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಕಥೆಯನ್ನ ನಾನು ಇವತ್ತಿನ ಎಪಿಸೋಡ್ ನಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಹೆಚ್ಚು ತಡ ಮಾಡದೆ ಇವತ್ತಿನ ಎಪಿಸೋಡ್ನ ಶುರು ಮಾಡೋಣ. ಒಂದೂರಿನಲ್ಲಿ ಒಬ್ಬ ಬಡ ಕೂಲಿ ಕಾರ್ಮಿಕ ಇರ್ತಾನೆ. ಆತನಿಗೆ ಒಬ್ಬ ಮಗ ಇರ್ತಾನೆ. ಆ ಮಗನ ವಯಸ್ಸು ಸುಮಾರು 8ರಿಂದ 9 ವರ್ಷ ಇರ್ಬೋದು. ಈ ಕೂಲಿ ಕಾರ್ಮಿಕ ಪ್ರತಿದಿನ ಕೂಲಿಯನ್ನ ಮಾಡಿಕೊಂಡು ಬಂದ್ರೆ ಮಾತ್ರ ಅವನಿಗೂ ಅವನ ಮಗನಿಗೂ ಒಂದ್ ಹೊತ್ತಿನ ಊಟ ಸಿಗ್ತಾ ಇರುತ್ತೆ. ಈ ಕೂಲಿ ಕಾರ್ಮಿಕನಿಗೆ ತನ್ನ ಮಗನಿಗೆ ಮಾತ್ರ ಯಾವುದೇ ರೀತಿಯ ಕುಂದುಕೊರತೆಗಳಾಗ್ಬಾರ್ದು, ಆತನಿಗೆ ಏನೇನ್ ಬೇಕೋ ಅದೆಲ್ಲವನ್ನೂ ಕೊಡಿಸುವಂತಹ ಪ್ರಯತ್ನ ನಾನ್ ಮಾಡ್ಲೇಬೇಕು ಅನ್ನೋಂತಹ ಒಂದು ಆಸೆ ಇರುತ್ತೆ. ಒಮ್ಮೆ ತಂದೆ ಹರಿದು ಹೋದಂತಹ, ಸವಿದು ಹೋದಂತಹ ಒಂದು ಚಪ್ಪಲಿಯನ್ನ ಹಾಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅದನ್ನ ನೋಡಿ ಆತನ ಮಗ ಕೇಳ್ತಾನೆ, ಅಲ್ಲ ಅಪ್ಪ, ಈ ಚಪ್ಪಲಿ ಇಷ್ಟೊಂದು ಹರಿದೋಗಿದೆ, ಒಂದು ಚಪ್ಪಲಿ ಇಷ್ಟೊಂದು ಸವೆದು ಹೋಗಿದೆ, ಆದ್ರೂ ಕೂಡ ಇದೇ ಚಪ್ಪಲಿಯನ್ನ ಹಾಕೊಂಡು ಹೋಗ್ತಾ ಇದ್ದೀರಲ್ಲ ನೀವು, ಯಾಕೆ ಈ ಚಪ್ಪಲಿಯನ್ನ ಬದಲಾಯಿಸಬಾರ್ದು ಅಂತ. ಅದಕ್ಕೆ ಆ ಕಾರ್ಮಿಕ ಹೇಳ್ತಾನೆ, ಹೌದಪ್ಪ, ನೋಡೋಣ, ಸಮಯ ಬಂದಾಗ ಬದಲಾಯಿಸ್ತೀನಿ ಅಂತ ಹೇಳಿ ತನ್ನ ಕೆಲಸಕ್ಕೆ ಹೊರಡ್ತಾನೆ. ಈ ಘಟನೆ ಆದ 3-4 ದಿನದ ನಂತರ ಆ ಪುಟ್ಟ ಹುಡುಗನ ಹುಟ್ಟುಹಬ್ಬ ಇರುತ್ತೆ. ತನ್ನ ಮಗನಿಗೋಸ್ಕರ ಏನಾದರೂ ಉಡುಗೊರೆ ಕೊಡ್ಬೇಕು ಅಂತ ಹೇಳಿ ಸಂಜೆ ಕೆಲಸವನ್ನ ಮುಗಿಸಿಕೊಂಡು ಬರ್ಬೇಕಾದ್ರೆ ಆ ಕೂಲಿ ಕಾರ್ಮಿಕ ಒಂದು ಹೊಸ ಶೂನ ತನ್ನ ಮಗನಿಗೋಸ್ಕರ ಅಂತ ತರ್ತಾನೆ. ಅದನ್ನ ನೋಡ್ತಿದ್ದ ಹಾಗೆ ಆ ಹುಡುಗನಿಗೆ ಎಲ್ಲೆಲ್ಲದ ಸಂತೋಷ. ಅರೆ, ಎಷ್ಟು ಚೆನ್ನಾಗಿದೆ ಈ ಶೂ, ನಾನ್ ಬಹಳ ದಿನಗಳಿಂದ ಆಸೆ ಪಟ್ಕೊಂಡಿದ್ದೆ, ನನಗೆ ಈ ಶೂ ಬೇಕು ಅಂತ ಹೇಳಿ ನಂಗೆ ತುಂಬಾ ಖುಷಿ ಆಯ್ತು ನೀವ್ ಇದನ್ನ ತಂದು ಕೊಟ್ಟಿದ್ದು ಅಂತ ಹೇಳಿ ತನ್ನ ಅಪ್ಪನಿಗೆ thanks ಹೇಳಿ ತಾನು ಇನ್ನೇನು ಅದನ್ನೆಲ್ಲ ತನ್ನ ಸ್ನೇಹಿತರಿಗೆ ತೋರ್ಸ್ಬೇಕು ಅಂತ ಹೇಳಿ ಜೋರಾಗಿ ಓಡೋಕ್ ಶುರು ಮಾಡ್ತಾನೆ. ಓಡ್ತಾ ಇರುವಂತ ಸಂದರ್ಭದಲ್ಲಿ ಕಾಲು ಜಾರಿ ಬಿದ್ದು ಅಪ್ಪ ಕೊಡ್ಸಿದಂತಹ ಹೊಸ ಶೂ ಏನಿರುತ್ತೆ ಅದು ಕೆಸರಿನಲ್ಲಿ ಬಿದ್ದೋಗುತ್ತೆ. ಅದನ್ನ ನೋಡ್ತಿದ್ದಂಗೆ ಈ ಹುಡುಗನಿಗೆ ಬಹಳ ಸಿಟ್ಟು ಬರುತ್ತೆ. ಅರೆ, ಏನಿದು, ಅಪ್ಪ ಈಗಷ್ಟೇ ಕೊಡ್ಸಿದಂತಹ ಹೊಸ ಶೂ ಇದು ಕೆಸರಿನಲ್ಲಿ ಬಿದ್ದು ಎಲ್ಲ ಕೊಳೆಯಾಗೋಗಿದೆ ಎಲ್ಲ. ಅರೆ, ನನ್ನ ಹಣೆ ಬರ ನೋಡು ಹೇಗಿದೆ, ನಾನು ಹೋಗುವಂತಹ ಶಾಲೆಯಲ್ಲಿ ಬೇರೆ ಮಕ್ಕಳೆಲ್ಲ ಹೊಸ ಹೊಸ ಶೂಗಳನ್ನ, ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕ್ತಾರೆ, ನನ್ನ ಹಣೆ ಬರ ಈ ರೀತಿ ಇದೆ, ಈಗಷ್ಟೇ ಕೊಡಿಸಿದಂತಹ ಹೊಸ ಶೂ ಕೂಡ ಕೊಳಕಾಗಿ ಹೋಯ್ತಲ್ಲ, ಇದೇನಪ್ಪ ಇದು ನನ್ನ ಹಣೆ ಬರ ಅಂತ ಬೈಕೋತಾ ಇರ್ತಾನೆ, ಬೇಜಾರ್ ಮಾಡ್ಕೋತಾ ಇರ್ತಾನೆ. ತನ್ನ ಮಗ ಕಾಲು ಜಾರಿ ಬಿದ್ನಲ್ಲ ಅಂತ ಹೇಳಿ ಅಪ್ಪ ಮಗನನ್ನ ಎತ್ತಬೇಕು ಅಂತ ಓಡೋಡಿ ಬಂದು ಮಗನ ಮುಂದೆ ನಿಲ್ತಾರೆ. ಆಗ ಮೊದಲು ಮಗನಿಗೆ ಕಾಣೋದು ಚಪ್ಪಲಿಯೇ ಇಲ್ಲದೆ ಇರುವಂತಹ ಆತನ ತಂದೆಯ ಕಾಲು. ಅದನ್ನ ನೋಡಿದ ತಕ್ಷಣ ಆ ಹುಡುಗನಿಗೆ ಜ್ಞಾನೋದಯವಾಗುತ್ತೆ. ಅರೆ, ನಾನು ಶೂ ಕೊಳಕಾಗಿದೆಯಲ್ಲ ಅಂತ ಕೊರಗ್ತಾ ಇದ್ದೀನಿ, ನನ್ನ ಅಪ್ಪ ಚಪ್ಪಲಿನೇ ಇಲ್ಲದೆ ಓಡಾಡ್ತಾ ಇದ್ದಾರೆ. ಅವರಿಗೆ ಹೋಲ್ಸಿದ್ರೆ ನಾನು ಎಷ್ಟು ಪುಣ್ಯವಂತ ಅಲ್ವಾ, ನನ್ನಪ್ಪ ನನಗೋಸ್ಕರ ಅಂತ ಹೇಳಿ ಒಂದು ಶೂ ಕೊಡ್ಸಿದ್ದಾರೆ, ನಾನು ಅದು ಕೊಳಕಾಯ್ತು ಅಂತ ಕೊರಗ್ತಾ ಕೂತಿದ್ದೀನಿ ಅಂತ ಅವನಿಗನ್ಸುತ್ತೆ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಹಾಗೆ ಎಷ್ಟೋ ಬಾರಿ ಯಾವುದೋ ಒಂದು ವಿಷಯವೋ ಯಾವುದೋ ಒಂದು ವಸ್ತು ನಮ್ಮ ಹತ್ರ ಇಲ್ಲ ಅಥವಾ ಇದು ಇನ್ಯಾರ ಹತ್ರನೂ ಇದೆ ಅಂತ ಹೇಳಿ ಕೊರಗ್ತಾ ಇರ್ತೀವಿ, ಮರಗ್ತಾ ಇರ್ತೀವಿ. ಆದ್ರೆ ಅವರನ್ನ ನೋಡಿ ಕೊರಗೋದಕ್ಕಿಂತ ನಮಗಿಂತ ಕಮ್ಮಿ ಇರುವಂತಹ ಯಾರನ್ನಾದರೂ ನೋಡಿ ಅವರಿಗೆ ಹೋಲಿಸಿದ್ರೆ ನನ್ನ ಜೀವನ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಅಂದುಕೊಂಡಾಗ ಎಷ್ಟು ನೆಮ್ಮದಿ ಅಲ್ವಾ. ಈ ಕಥೆಯಿಂದ ಕೇವಲ ಇದನ್ನ ಮಾತ್ರ ಅಲ್ಲ, ಒಬ್ಬ ತಂದೆಯ ತ್ಯಾಗ ಹೇಗಿರುತ್ತೆ, ತಂದೆಗೆ ತನ್ನ ಮಗನ ಮೇಲಿರುವಂತಹ ಪ್ರೀತಿ ಎಂಥದ್ದು, ಹಾಗೆ ಪೋಷಕರಿಗೆ ನಾವು ಕೊಡಬೇಕಾದಂತಹ ಗೌರವ ಏನು, ಬೆಲೆ ಏನು, ಅವರ ಕಷ್ಟವನ್ನ ನಾವು ಎಷ್ಟು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾವು ಈ ಕಥೆಯಿಂದ ತಿಳ್ಕೊಬೋದು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರೀದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಕಥೆಯನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತಿದ್ರೆ ದಯವಿಟ್ಟು ಮರೀದೆ ಇದನ್ನ ಶೇರ್ ಮಾಡಿ. ನಾನ್ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ ಮುಂದಿನ ಎಪಿಸೋಡಿನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕತೆ ಜೊತೆಗೆ. ಮರೀದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಕತೆಗಳನ್ನ ನಿಮ್ಮ ಬಳಿ ತರಬೇಕು ಅನ್ನುವಂಥ ಉತ್ಸಾಹವನ್ನ ಕೊಡುತ್ತೆ. ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.